ಕದಂಬ ಕನ್ನಡ ಜಿಲ್ಲೆ ಹಾಗೂ ಬನವಾಸಿ ತಾಲೂಕು ರಚನೆಗಾಗಿ ಕದಂಬ ಕನ್ನಡ ಜಿಲ್ಲಾ ರಚನೆ ಮತ್ತು ಹಿತರಕ್ಷಣಾ ಟ್ರಸ್ಟ್ ವತಿಯಿಂದ ಸಂಸದರು ಹಾಗೂ ಶಾಸಕರಿಗೆ ಮನವಿ ಸಲ್ಲಿಸಲಾಯಿತು. ಡಿಸೆಂಬರ್ 9ರಿಂದ ಬೆಳಗಾವಿಯಲ್ಲಿ ನಡೆಯಲಿರುವ ಅಧಿವೇಶನದಲ್ಲಿ ಈ ಕುರಿತು ಚರ್ಚಿಸುವಂತೆ ಆಗ್ರಹಿಸಿ ಉತ್ತರ ಕನ್ನಡ ಜಿಲ್ಲೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಶಾಸಕ ಭೀಮಣ್ಣ ನಾಯ್ಕ್ ಹಾಗೂ ವಿಧಾನ ಪರಿಷತ್ ಸದಸ್ಯ ಶಾಂತಾರಾಮ್ ಸಿದ್ದಿ ಅವರಿಗೆ ಕದಂಬ ಕನ್ನಡ ಜಿಲ್ಲಾ ರಚನೆ ಮತ್ತು ಹಿತರಕ್ಷಣಾ ಟ್ರಸ್ಟ್ನ ಅಧ್ಯಕ್ಷರಾದಂತಹ ಅನಂತಮೂರ್ತಿ ಹೆಗಡೆ ಅವರು ಮನವಿಯನ್ನು ಸಲ್ಲಿಸಿದರು. ಮನವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ ಸಂಸದರು ಹಾಗೂ ಶಾಸಕರು ಪ್ರತ್ಯೇಕ ಜಿಲ್ಲೆ ಹೋರಾಟ ಇನ್ನಷ್ಟು ಬಲಗೊಳ್ಳುವುದರ ಜೊತೆಗೆ ಆ ಹೋರಾಟ ಜನಾಂದೋಲನವಾಗಿ ರೂಪುಗೊಳ್ಳಬೇಕು, ನಮ್ಮಿಂದಾದ ಸಹಕಾರ ನೀಡುವುದಾಗಿ ಭರವಸೆಯನ್ನು ನೀಡಿದರು. ಈ ವೇಳೆ ಸಾಮಾಜಿಕ ಹೋರಾಟಗಾರ Jayasheel Gowda, CF Eresh, GS Hegde Halasarigi, Nagaraj Sonda, Anil Naik, Madev Chaluvadi, Shivanand Deshalli, Bhashi society ಅಧ್ಯಕ್ಷ ವಿನಯ್ ಗೌಡ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯೆ ಶುಭಾ ನಾಯ್ಕ್ ಭಾಗಿಯಾಗಿದ್ದರು.
ಜಿಲ್ಲೆಯ ಘಟ್ಟದ ಮೇಲಿನ 7 ತಾಲೂಕು ಒಳಗೊಂಡು ಕದಂಬ ಕನ್ನಡ ಜಿಲ್ಲೆ ಮತ್ತು ಬನವಾಸಿ ತಾಲೂಕು ರಚನೆಗೆ ವಿಧಾನಸಭೆ ಅಧಿವೇಶನದಲ್ಲಿ ಪ್ರಸ್ತಾಪಿಸುವ ಕುರಿತು ತಾವು ಸಂಸತ್ನಲ್ಲಿ. ಮಾನ್ಯರೇ, ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ತಮಗೆ ತಿಳಿದಂತೆ ಉತ್ತರ ಕನ್ನಡ ಜಿಲ್ಲೆಯು ವಿಶಾಲವಾದ ಜಿಲ್ಲೆಯಾಗಿದ್ದು ಒಟ್ಟು 12 ತಾಲೂಕುಗಳನ್ನು ಒಳಗೊಂಡಿದೆ. ಕರಾವಳಿ ಭಾಗದಲ್ಲಿ 5 ಮತ್ತು ಘಟ್ಟದ ಮೇಲಿನ ಭಾಗದಲ್ಲಿ 7 ತಾಲೂಕು ಕೇಂದ್ರಗಳಿವೆ. ಈಗ ಜಿಲ್ಲಾ ಕೇಂದ್ರವಾಗಿರುವ ಕಾರವಾರ ಬಹುತೇಕ ತಾಲೂಕುಗಳಿಗೆ ದೂರವಾಗಿದ್ದು, ಜಿಲ್ಲಾಸ್ಪತ್ರೆ, ಮೆಡಿಕಲ್ ಕಾಲೇಜುಗಳೆಲ್ಲ ಕಾರವಾರಕ್ಕೆ ಸೀಮಿತಗೊಂಡಿದೆ. ಜನರ ಆರೋಗ್ಯದ ದೃಷ್ಟಿಯಿಂದ ಸಿರ್ಸಿಯ ಮೆಡಿಕಲ್ ಕಾಲೇಜು, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅವಶ್ಯವಿರುವುದು ತಮ್ಮ ಗಮನಕ್ಕೆ ಇದೆ. ಈ ನಿಟ್ಟಿನಲ್ಲಿ ಘಟ್ಟದ ಮೇಲಿನ ಪ್ರದೇಶಗಳಾದ ಸಿದ್ದಾಪುರ, ಸಿರ್ಸಿ, ಯಲ್ಲಾಪುರ, ಮುಂಡಗೋಡು, ಹಳಿಯಾಳ, ಜೋಯಿಡಾ ಹಾಗೂ ದಾಂಡೇಲಿಗಳನ್ನು ಒಳಗೊಂಡು ಪ್ರತ್ಯೇಕ ಜಿಲ್ಲೆಗಳನ್ನು ರಚಿಸುವುದು ಅವಶ್ಯವಿದ್ದು, ಆಡಳಿತದಲ್ಲಿ ಅಪಾರ ಅನುಭವವಿರುವ ತಾವು ಇದನ್ನು ಪುಷ್ಟೀಕರಿಸುವುದಾಗಿ ನಂಬಿದ್ದೇವೆ. ಕದಂಬರು ಆಳಿರುವ ಪ್ರದೇಶ ಮತ್ತು ತಾಯಿ ಭುವನೇಶ್ವರಿಯ ನೆಲ ಇದಾಗಿದ್ದರಿಂದ ನೂತನವಾಗಿ ಘೋಷಿಸಲ್ಪಡುವ ಈ ಜಿಲ್ಲೆಗೆ ಕದಂಬ ಕನ್ನಡ ಜಿಲ್ಲೆ ಎಂಬುದು ಸೂಕ್ತ ಎನ್ನುವುದು ಈ ಭಾಗದ ಜನರ ಆಗ್ರಹವಾಗಿದೆ. ಪ್ರತ್ಯೇಕ ಜಿಲ್ಲೆಯ ಕೂಗು ಈಗಿನದ್ದಲ್ಲ. ಕಳೆದ 30 ವರ್ಷದ ಹಿಂದೆ ಅಭಿವೃದ್ಧಿಗಾಗಿ ಪ್ರತ್ಯೇಕ ಜಿಲ್ಲೆ ಬೇಡಿಕೆ ಇದ್ದು, ಈಗ ಅದೇ ಧ್ವನಿ ಪ್ರಬಲವಾಗಿ ಹೊಮ್ಮುತ್ತಿದೆ. ಕಳೆದ 10 ವರ್ಷಗಳಿಂದ ಪ್ರತ್ಯೇಕ ಜಿಲ್ಲೆಯ ಹೋರಾಟ ನಡೆಯುತ್ತಿರುವುದು ತಮ್ಮ ಗಮನಕ್ಕೆ ಇರಬಹುದು. ಇದೀಗ ಜನಾಗ್ರಹ ಮತ್ತು ಹೆಚ್ಚಿನ ರೀತಿಯಲ್ಲಿ ಕೇಳಿಬರುತ್ತಿದೆ. ಹಳ್ಳಿ ಪಟ್ಟಣದ ಪ್ರತಿ ಮನೆಯಿಂದ ಸಾರ್ವಜನಿಕರು ಪ್ರತ್ಯೇಕ ಜಿಲ್ಲೆ ಕೂಗಿಗೆ ಧ್ವನಿಯಾಗಿದ್ದಾರೆ. ಹಾಗಾಗಿ ತಾವುಗಳು ಚಳಿಗಾಲದ ಈ ಸಂಸತ್ ಅಧಿವೇಶನದಲ್ಲಿ ಪ್ರತ್ಯೇಕ ಜಿಲ್ಲೆ ಹಾಗೂ ಬನವಾಸಿ ತಾಲೂಕು ರಚನೆ ವಿಷಯವನ್ನು ಪ್ರಸ್ತಾಪಿಸಿ ನಮ್ಮೆಲ್ಲರ ಆಗ್ರಹಕ್ಕೆ ವಿಧಾನಸಭೆಯಲ್ಲಿ, ಪಾರ್ಲಿಮೆಂಟ್ನಲ್ಲಿ ಧ್ವನಿಯಾಗುತ್ತೀರಿ ಎಂದು ನಂಬಿದ್ದೇವೆ. ಜೊತೆಗೆ ಸರ್ಕಾರಕ್ಕೆ ಈ ಕೂಡಲೇ ಪರಿಸ್ಥಿತಿ ತಿಳಿಸಿ ಪ್ರತ್ಯೇಕ ಜಿಲ್ಲೆ ಹಾಗೂ ಬನವಾಸಿ ತಾಲೂಕು ರಚನೆಗೆ ಕುರಿತು ತುರ್ತು ಕ್ರಮ ಕೈಗೊಳ್ಳಬೇಕು ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇವೆ. ಧನ್ಯವಾದಗಳೊಂದಿಗೆ ತಮ್ಮ ಸಹಕಾರಿ ಅನಂತಮೂರ್ತಿ ಹೆಗಡೆ, ಅಧ್ಯಕ್ಷರು, ಕದಂಬ ಕನ್ನಡ ಜಿಲ್ಲಾ ರಚನೆ ಮತ್ತು ಹಿತರಕ್ಷಣಾ ಟ್ರಸ್ಟ್.
ಅಂತ ಹೇಳಿದ್ದಾರೆ.
ಸರ್, ತಮ್ಮ ಪೀರಿಯಡ್ನಲ್ಲಿ ಇದೊಂದು ಆಗ್ಬೇಕು.
ಅದು ಸುಮ್ಮನೆ ಬರ್ಡನ್ ಹಾಕ್ಬಾರ್ದು.
ಹೇಳ್ಬೋದು ಸರ್, ನಾನು ಶಾಸಕನಾಗಿ ಹೇಳೋಕ್ಕಾಗಲ್ಲ. ಮೂರು ಜನ ಶಾಸಕರು ಸೇರ್ಬೇಕಾಗುತ್ತೆ. ಕೂತ್ಕೊಂಡು ಮೊದಲು ಅಸೆಂಬ್ಲಿ ಪ್ರಸ್ತಾಪ ಮಾಡೋ ಮೊದಲು ಮೂರು ಜನ ಶಾಸಕರು ಕೂತ್ಕೊಂಡು ಚರ್ಚೆ ಮಾಡಿ ನಂತರ ಅಸೆಂಬ್ಲಿ ಇಡಬೇಕಾಗುತ್ತೆ. ಇವತ್ತು ಸೆಂಟ್ರಲ್ ಗೌರ್ಮೆಂಟು ಯಾವುದೇ ರಾಜ್ಯದಲ್ಲಿ ಮೊದಲು ಮೂರು ಜನ ಶಾಸಕರು ಕೂತ್ಕೊಂಡು ಚರ್ಚೆ ಮಾಡಿ ನಂತರ ಅಸೆಂಬ್ಲಿ ಇಡಬೇಕಾಗುತ್ತೆ. ಇವತ್ತು ಸೆಂಟ್ರಲ್ ಗೌರ್ಮೆಂಟು ಯಾವುದೇ ರಾಜ್ಯದಲ್ಲಿ ಹೊಸ ಜಿಲ್ಲೆಯಲ್ಲಿ ಮಾಡಬಾರ್ದು ಅಂತ ಸೆಂಟ್ರಲ್ ಗೌರ್ಮೆಂಟು ಮೊದಲೇ ಅದು ಹೇಳ್ತಾ ಇದ್ದೀವಿ. ಇದ್ರ ಬಗ್ಗೆ ನಮ್ಮ ಕೂಗು, ನಮ್ಮದು ನಾವು ಹೇಳಲೇಬೇಕು, ಮಾಡಲೇಬೇಕು. ನಿಮ್ಮ ಪ್ರಯತ್ನ ಏನಿದೆಯೋ ನಿಮ್ಮ ಪ್ರಯತ್ನವನ್ನು ನಾನು ಈಗಂತಲ್ಲ, ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಇದ್ದಾಗ ನಾನು GN ಮಾಡಿದ್ದೀನಿ. ನೀವು ಇವಾಗ ಹೇಳ್ತೀನಿ, ಹೌದಾ? ಮಾಡುವಾಗ ಅಲ್ಲಿ ಸಾಧ್ಯ ಮಾಡಿ ಇರುತ್ತೆ. ಹಾಗಾಗಿ ನೋಡೋಣ, ನಾವು ಸರ್ಕಾರ ಮುಂದೆ ಗಮನ ತರಕ್ಕೆ ನಾವು ಸ್ಥಿತಿ ಮೇಲೆ ಪ್ರಯತ್ನ ಮಾಡ್ತೀವಿ. ನಿಮ್ಮ ಮನವಿನ ಸರ್ಕಾರಕ್ಕೆ ಮುಟ್ಟಿಸೋ ವ್ಯವಸ್ಥೆ ಮಾಡ್ತೀವಿ. ನನ್ನ ಜವಾಬ್ದಾರಿ ನಾನು
ಆಯ್ತು, thank you, thank you very much.
ಮಾಡ್ಲೇಬೇಕು.
ನಮ್ಮ ಅಪೇಕ್ಷೆ ಅಷ್ಟೇ.
ನಮ್ಮ ಜವಾಬ್ದಾರಿ ನಾವು
ಹ್ಮ್ ಹ್ಮ್.
ಕೊಡ್ತಾರೆ ಇಲ್ಲ ಅಂತಲ್ಲ, ಅದೇ ನಮಗೆ ಕೊಟ್ಟರು, ಪಾರ್ಲಿಮೆಂಟಲ್ಲಿ ಹಾಕಿ ಕೊಟ್ಟರು. ಜನರ ತೀರ್ಮಾನಕ್ಕೆ ನಾವೆಲ್ಲರೂ ತಗಲೇಬಾಗಲೇಬೇಕು.
ಅದೇ ಎಲ್ಲ ಕರೆಕ್ಟ್.
ಅದ್ರ ಬಗ್ಗೆ ಮಾತೇ ಇಲ್ಲ.
ಹ್ಮ್.
ಯಾವ ಪಕ್ಷ ಇರಲಿ ಏನೇ ಇರಲಿ, ಜನರ ತೀರ್ಮಾನ ಅಂತಿಮ ತೀರ್ಮಾನ ಏನ್ರಿ?
ಅಷ್ಟೇ. ಹ್ಮ್.
ಹಾಗೆ ಇವತ್ತು ಇಷ್ಟು ತೊಂದರೆ ಐತಿ, ಇಷ್ಟು ಅಡಿಕೆ ಹೊರ.
ಈಗ ಈ ಜಿಲ್ಲೆಯ ಬಗ್ಗೆ ಭಾಳ ಹೇಳಬೇಕಾದ ಅವಶ್ಯಕತೆ ಇಲ್ಲ. ಯಾಕೆಂದರೆ ನಮ್ಮ RSS ಸಂಘಟನೆಯಲ್ಲಿ ಸಿರ್ಸಿ ಜಿಲ್ಲೆ ಮೊದಲಿಂದ ಇದೆ ಅಲ್ಲ ಸರ್?
ಸಿರ್ಸಿ ಪ್ರತ್ಯೇಕ, ದಾಂಡೇಲಿ ಪ್ರತ್ಯೇಕ, ಕಾರವಾರ ಪ್ರತ್ಯೇಕ, ಮೂರು ಜಿಲ್ಲೆ ಇದೆ.
ಮೂರು ಜಿಲ್ಲೆ ಇದೆ. ಮೂರು ಜಿಲ್ಲೆ ಇದೆ.
ಹೌದು.
ಮತ್ತು ಶೈಕ್ಷಣಿಕ ಜಿಲ್ಲೆ ಅಂತೂ ಆಗಿದೆ.
ಶೈಕ್ಷಣಿಕ ಎರಡು ಜಿಲ್ಲೆ ಇದೆ.
ನಾವೆಲ್ಲ ಅದರ ಖುಷಿಯನ್ನು ಅನುಭವಿಸ್ತಾ ಇದ್ದೇವೆ. ಕದಂಬ ಕನ್ನಡ ಜಿಲ್ಲಾ ರಚನೆ ಮತ್ತು ಹಿತರಕ್ಷಣಾ ಟ್ರಸ್ಟ್, ಶ್ರೀಯುತ ಶಾಂತಾರಾಮ್ ಸಿದ್ದಿಯವರೇ, ವಿಷಯ: ಉತ್ತರ ಕನ್ನಡ ಜಿಲ್ಲೆಯ ಘಟ್ಟದ ಮೇಲಿನ 7 ತಾಲೂಕುಗಳು ಒಳಗೊಂಡ ಕದಂಬ ಕನ್ನಡ ಜಿಲ್ಲೆ ಮತ್ತು ಬನವಾಸಿ ತಾಲೂಕು ರಚನೆಗೆ ವಿಧಾನಸಭೆ ಅಧಿವೇಶನದಲ್ಲಿ ಪ್ರಸ್ತಾಪಿಸುವ ಕುರಿತು. ಮಾನ್ಯರೇ, ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ತಮಗೆ ತಿಳಿದಂತೆ ಉತ್ತರ ಕನ್ನಡ ಜಿಲ್ಲೆಯು ವಿಶಾಲವಾದ ಜಿಲ್ಲೆಯಾಗಿದ್ದು ಒಟ್ಟು 12 ತಾಲೂಕುಗಳನ್ನು ಒಳಗೊಂಡಿದೆ. ಕರಾವಳಿ ಭಾಗದಲ್ಲಿ 5 ಮತ್ತು ಘಟ್ಟದ ಮೇಲಿನ ಭಾಗದಲ್ಲಿ 7 ತಾಲೂಕುಗಳು ಕೇಂದ್ರಗಳಿವೆ. ಈಗ ಜಿಲ್ಲಾ ಕೇಂದ್ರವಾಗಿರುವ ಕಾರವಾರ ಬಹುತೇಕ ತಾಲೂಕಿನವರಿಗೆ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.